ಪೂರ್ವದಲ್ಲಿ ನಮಗೆ ಗೊತ್ತಿತ್ತ. ಆಯಾ ಅವಯವಗಳಿಂದ ಆಯಾ ಕರ್ಮಗಳನ್ನ ನಿರಂತರದಲ್ಲಿ ಮಾಡಿಸಿ ನೋಡಿ, ಯೋಚನೆ ಮಾಡಿ, ದೇವರ ಅದ್ಭುತವಾದ ಶಕ್ತಿಯನ್ನ ಚಿಂತನೆ ಮಾಡಿ. ಮಾತು ಯಾರಿಗೆ ಗೊತ್ತಿದೆ? ನೆಕ್ಸ್ಟ್ ವರ್ಡ್ ಇದನ್ನೇ ಆಡ್ತೇನೆ ಅಂತ ಯಾರಿಗಾದ್ರೂ ಗೊತ್ತಿದೆಯಾ? ಅಥವಾ ನಿಮಗಾದ್ರೂ ಗೊತ್ತಿದೆಯಾ ನಾನು ಎದ್ದು ಕುಳೆನೆ ಇದೇ ಮಾತು ಆಡ್ತೇನೆ ಅಂತ ಯಾರಿಗಾದರೂ ಗೊತ್ತಿದೆಯಾ? ಪ್ರವಚನ ಮುಗಿದ ಮೇಲೆ ಆಚಾರ್ಯ ಹೇಳಬೇಕು, ಚಂದ ಹೇಳ್ತೀರಿ ಅಂತ ಹೇಳಬೇಕು ಅಂತ ಅನ್ನಿಸೇ ಹೇಳ್ತಾ ಇರ್ತೇವೆ. ಹೇಳುವಾಗ ಊಟಕ್ಕಿಲ್ಲೇ ಬರ್ತೀಯೋ ಮನೆಗೆ ಹೋಗ್ತೀಯೋ ಅಂತ ಕೇಳಿ ಹೇಳ್ತೇವೆ. ನಮ್ಮ ಮಾತೇ ನಮ್ಮ ಕೈಯಲ್ಲಿ ಇಲ್ಲ, ಯೋಚನೆ ಮಾಡಿ. ಒಬ್ಬರ ಮಾತಿನಂತೆ ಇನ್ನೊಬ್ಬರ ಮಾತಿಲ್ಲ, ಒಬ್ಬರ ಧ್ವನಿಯಂತೆ ಇನ್ನೊಬ್ಬರ ಧ್ವನಿ ಇಲ್ಲ, ಒಬ್ಬರ ನೋಟದಂತೆ ಇನ್ನೊಬ್ಬರ ನೋಟ ಇಲ್ಲ, ಒಬ್ಬರ ಆಟದಂತೆ ಇನ್ನೊಬ್ಬರ ಆಟ ಇಲ್ಲ, ಒಬ್ಬರ ಕಾಟದಂತೆ ಇನ್ನೊಬ್ಬರ ಕಾಟ ಇಲ್ಲ, ಒಬ್ಬರ ಮುಖದಂತೆ ಇನ್ನೊಬ್ಬರ ಮುಖ ಇಲ್ಲ, ಒಬ್ಬರ ಕೂದಲಿನಂತೆ ಇನ್ನೊಬ್ಬರ ಕೂದಲಿಲ್ಲ, ಒಬ್ಬರ ಸ್ಮೈಲ್ನಂತೆ ಇನ್ನೊಬ್ಬರ ಸ್ಮೈಲ್ ಇಲ್ಲ, ಒಬ್ಬರ ಸ್ಟೈಲ್ ಅಂತೆ ಇನ್ನೊಬ್ಬರ ಸ್ಟೈಲ್ ಇಲ್ಲ. ಒಂದ್ ಹಿಂಗ್ ಇಕ್ಕೊಂಡಿರ್ತಾವ, ಒಂದ್ ಹಿಂಗ್ ಇಕ್ಕೊಂಡಿರ್ತಾವ, ಒಂದ್ ಹಿಂಗ್ ಇಕ್ಕೊಂಡಿರ್ತಾವ, ಇಲ್ಲ ಅಂದ್ರೆ ಓಸು ಉದ್ದು ಬಿಟ್ಬಿಟ್ಟಿರ್ತಾವ. ನೋಡಿ, ದೇವರು ಅದ್ಭುತವಾದ ಒಬ್ಬರಲ್ಲಿ ನಿಂತಾಡುವನು ಮತ್ತೊಬ್ಬರಲ್ಲಿ ನೋಡುವನು ಅಂತ ದಾಸರು ಹೇಳಿದಂತೆ ಒಂದೊಂದು ಇಷ್ಟೇ ಜನರ ಮಧ್ಯದಲ್ಲಿ ಎಷ್ಟೆಷ್ಟು ವ್ಯಾಪಾರಗಳನ್ನ ದೇವರು ಮಾಡ್ತಾನೆ. ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಟತ್ಯ ಕರ್ಮಕೃತ ಅಂತ ಇಷ್ಟೆಲ್ಲ ಕರ್ಮಗಳನ್ನ ದೇಹದಲ್ಲಿ ನಿಂತುಕೊಂಡು ಮಾತಾಡಿಸ್ತಾನೆ. ನಿಮ್ಮದೇ ದೇಹ, ನಿಮ್ಮದೇ ಕೈಗಳು, ನಿಮ್ಮದೇ ಮನಸ್ಸು, ನಿಮ್ಮದೇ ಒಡಲು, ನಿಮ್ಮದೇ ಎಲ್ಲವೂ. ಆದರೂ ಕೂಡ ಇಷ್ಟೊತ್ತಿಗೆ ತೂರಿಸ್ಕೋತೇನೆ ಅಂತ ಯಾರಿಗಾದ್ರೂ ಗೊತ್ತಿದೆಯಾ? ಇಷ್ಟೊತ್ತಿಗೆ ಕೆಮ್ಮತೇನೆ ಅಂತ ಯಾರಿಗಾದ್ರೂ ಗೊತ್ತಿದೆಯಾ? ಈ ಟೈಮಲ್ಲಿ ಸೀನ್ತೇನೆ ಅಂತ ಯಾರಿಗಾದ್ರೂ ಗೊತ್ತಿದೆಯಾ? ಈ ಟೈಮಲ್ಲಿ ಎಡುತ್ತೇನೆ, ಬೀಳ್ತೇನೆ, ಏಳ್ತೇನೆ, ಬಯಸ್ಕೊಳ್ತೇನೆ, ಆಡಿಸ್ಕೊಳ್ತೇನೆ, ಹೊಗಳಿಸ್ಕೊಳ್ತೇನೆ ಯಾರಿಗಾದ್ರೂ ಗೊತ್ತಿದೆಯಾ? ಇದೆಲ್ಲವನ್ನ ಮಾಡುವ ಮಹಾನುಭಾವ ಅವನು ಭಗವಂತ. ಅದಕ್ಕಾಗಿ ಮಾತು ನೋಡಿ, ಹೆಂಡತಿಯ ಜೊತೆಗೆ ಆಡುವ ಮಾತುಗಳು ಬೇರೆ, ಗಂಡನ ಜೊತೆಗೆ ಆಡುವ ಮಾತುಗಳು ಬೇರೆ, ತಂದೆ ತಾಯಿಗಳ ಜೊತೆಗೆ ಆಡುವ ಮಾತುಗಳು ಬೇರೆ, ಅಣ್ಣ ತಮ್ಮಂದಿರ ಜೊತೆಗೆ ಆಡುವ ಮಾತುಗಳು ಬೇರೆ, ಅತ್ತೆ ಮಾವನ ಜೊತೆಗೆ ಆಡುವ ಮಾತುಗಳು ಬೇರೆ, ಆಫೀಸ್ನಲ್ಲಿ ಬಾಸ್ನ ಜೊತೆಗೆ ಆಡುವ ಮಾತುಗಳು ಬೇರೆ, ಕೊಲೀಗ್ಸ್ ಜೊತೆಗೆ ಆಡುವ ಮಾತುಗಳೇ ಬೇರೆ. ಏನಾದರೂ ದೇವ ಭ್ರಮಣೆಯನ್ನ ಕೊಟ್ಟು ಹೆಂಡತಿ ಜೊತೆಗೆ ಆಡುವ ಮಾತುಗಳನ್ನ ಬಾಸ್ ಜೋಡಿ ಆಡಿದ್ರೆ ಗತಿ ಏನಾಗ್ತದ್ರಿ? ಮನ್ಯಾಗ ಹೇಳ್ತೀನಿ ಬಾಸ, ಆ ಮಾತು ಬೇರೆ ರೀ. ಆದರೆ ಇಲ್ಲಿ ಆಡುವ ಮಾತನ್ನ ಅಲ್ಲಿ ಆಡಿದರೆ ಗತಿ ಏನಾಗ್ತದೆ? ಎಲ್ಲಿಯೂ ಮಾತುಗಳು ತಪ್ಪದಂತೆ, ಕೆಲವೊಮ್ಮೆ ತಪ್ಪುವಂತೆ ನಮ್ಮನ್ನ ಸಿಕ್ಕಿಸಿ ಅದರಿಂದ ಮೋಚನೆ ಮಾಡುವ ಮಹಾಭಗವಂತ, ಮಹಾನುಭಾವ ಅವನು ನಮ್ಮ ಭಗವಂತ. ಮನದೊಳಗೆ ನೀನಿದ್ದು ಮನವೆಂದೆನಿಸಿಕೊಂಡು ಮನದ ವೃತ್ತಿಗಳನ್ನೇ ಸೃಜಿಸುವೆ, ಮನದ ವೃತ್ತಿಗಳನ್ನೇ ಸೃಜಿಸಿ ಸಂಕರ್ಷಣನೆ ನಿನ್ನ ಕರುಣಕ್ಕೆ ಎಳೆಗಾಣೆ. ಪತಿತ ನಾನಾದರೂ ಪತಿತ ಪಾವನ ನೀನು ರತಿನಾಥ ಜನಕ ನಗಪಾಣಿ, ರತಿನಾಥ ಜನಕ ನಗಪಾಣಿ ನೀನಿರಲು ಇತರ ಚಿಂತ್ಯಾಕೋ ಎನಗಿನ್ನೋ. ಎನ್ನಂತ ಭಕ್ತರು ಅನಂತ ನಿನಗಿಹರು ನಿನ್ನಂಥ ಸ್ವಾಮಿ ಎನಗಿಲ್ಲ.
ನಿನ್ನಂಥ ಸ್ವಾಮಿ ಎನಗಿಲ್ಲಾದರಿಂದ ಭಿನ್ನೈಪೇಯನ್ನ ಸಲಹೆಂದು. ಭಗವಂತ ಮಾಡುವ ಉಪಕಾರವನ್ನ ಭಗವಂತನಿಗೆ ಅರ್ಪಣೆ ಮಾಡಿ ಅದನ್ನ ಸ್ವೀಕಾರ ಮಾಡುವಂತಹ ವ್ಯಕ್ತಿ ಅವನು ಮಾಡಿ ಮಾಡಿಸುವ ಮಹಾನುಭಾವ, ಅವನು ಭಗವಂತ ಅಂತ ತಿಳಿಯಬೇಕು. ನಿತ್ಯದಲ್ಲಿ ಸಂಕಲ್ಪಪೂರ್ವಕದಿ ಸ್ನಾನವನ್ನ.